ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ, ಋಷಿಮುನಿಗಳಿಗೆ ವಂದಿಸಿ, ಆತ್ಮೀಯರೇ, ಇಲ್ಲಿವರೆಗೆ ಏನು ಹೇಳಿದ್ರು? ಕೆಲವು ಅವಾಂತರ ವಾಕ್ಯಗಳು ಹೇಳಿದ್ರು, ಕೆಲವು ಮಹಾವಾಕ್ಯಗಳನ್ನು ಹೇಳಿದ್ರು. ಅವಾಂತರ ವಾಕ್ಯಗಳಿಂದ ಪರೋಕ್ಷ ಜ್ಞಾನ ಆಗ್ತತಿ, ಮಹಾವಾಕ್ಯಗಳಿಂದ ಅಪರೋಕ್ಷ ಜ್ಞಾನ ಆಗ್ತತಿ ತಂದಾಗ ಕೆಲವರು ಎಂತಾರೆ, ಶ್ರವಣ ಬೇಡತ್ತಾರ. ಶ್ರವಣ ಮನನ ಯಾಕ? ನೀನೇ ಬ್ರಹ್ಮದಿಲ್ಲ, ನೀನ ಪರಮಾತ್ಮದಿ, ಸುಮ್ಮ ಯಾಕೆ ಗುರುಗಳು ಮಠದಾಗಿರೋದು, ಕಸ ಹೊಡಿದು, ಸೇವಾ ಮಾಡೋದು ಯಾಕೆ ಬೇಕಾಗೈತಿ? ಆರಾಮಿದ್ರೆ ಬರ್ತೈತಿಲ್ಲೋ? ಹಂಗ ನಮ್ಮ ಮನಸ್ಸು ಹತ್ತೈತಿ, ಹತ್ತೈತಿಲ್ರಿ ಮತ್ತೆ. ಅದಕ್ಕೆ ಶ್ರವಣ ಬೇಕ. ನಮ್ಗೆ ಗುರ್ತಾಗಂಗಿಲ್ಲ, ಪ್ರಮಾಣಗತ ದೋಷ ಐತಿ ನಮ್ಮಲ್ಲಿ, ಅದು ನಮ್ಗೆ ಗೊತ್ತಿಲ್ಲ. ಎಲ್ಲ ಶಾಸ್ತ್ರ ಕೇಳಿದಾಗ ಕೊಡ್ತಾರ ಅಂತ ಗುರುವಿನಿಂದ ಕೇಳ್ಬೇಕಲ್ಲ. ಮತ್ತೆ ಇವು ಆ ಗುರುನು ಅರ್ಗಡ್ಲಿಕ್ಕೆ ನಿನಗೂ ಅರ್ಗಡ್ಲಿಕ್ಕೆ ಜ್ಞಾನ ಆಗ್ತೈತಿ. ನೀವು ಹೆಣ್ಣು ಕೊಡ್ಬೇಕಾದ್ರೆ ಏನ್ ಮಾಡ್ತೀರಿ? ಅವ್ರ ಅವ್ವ ಅಪ್ಪನ ಮೊದಲು ಮಾಡ್ಕೊಂಡು ವಿಚಾರ ಮಾಡ್ತೀರಿ ನೀವು. ಹಾ, ಗುರುವಿನ ವಿಚಾರ ಮಾಡ್ಬೇಕಾದ್ರೆ ನೀವು ಎಲ್ಲಿ ಅಭ್ಯಾಸ ಮಾಡಿ, ಆ ಗುರು ಎಂತವದಾನ, ಮತ್ತೆ ಅವನು ಅರ್ಗಡ್ಲಿಕ್ಕೆ ಗುರು ಇದ್ದಾನ್ರೆ, ಮತ್ತೆ ನಿಮಗೂ ಅರ್ಗಡ್ಲಿಕ್ಕೆ ಜ್ಞಾನ ಆಗೋದಿಲ್ಲ, ಅರ್ಧನ ಜ್ಞಾನ ಆಗೋದಿಲ್ಲ. ಹೆಂಗ ಹೆಣ್ಮಕ್ಳು ಕೊಡ್ಬೇಕಾದ್ರೆ ವಿಚಾರ ಮಾಡ್ತಿರ್ಲ, ಹಂಗ ನಾವು ಗುರುಗಳ ಹತ್ರ ಅಭ್ಯಾಸ ಮಾಡ್ಬೇಕಾದ್ರು ಗುರುಗಳ ಹತ್ರ ಯಥಾರ್ಥ ಅಭ್ಯಾಸ ಮಾಡ್ಯಾರಿಲ್ಲ ಅವ್ರು. ಯಥಾರ್ಥ ನಮ್ಮ ಸ್ವಲ್ಪ ಆತ್ಮಜ್ಞಾನ ಮಾಡ್ಕೊಂಡಾರಿಲ್ಲ ಅವ್ರು. ಅವರಲ್ಲಿ ಯಾವ ಭೇದ ಇರಬಾರ್ದು. ಮತ್ತ ಜಾತಿ ಭೇದ, ಅಂತ ಭೇದ, ಇಂಥ ಭೇದ ಇತ್ತು ನಮ್ಮ ಜ್ಞಾನ ಹೆಂಗಾಗ್ತದೆ? ಪರಮಾತ್ಮ ಯಾವ ಜಾತಿ ಐತಿ? ಯಾವ ಜಾತಿ ಇಲ್ಲ ನಾವು. ಆ ಪರಮಾತ್ಮ ನಾವ್ ಆಗ್ಬೇಕಾಗಿತ್ತು. ನಾವೀಗ ನಾವ್ ಆಗ್ಬೇಕಾದ್ರೆ ಮತ್ತ ಶ್ರವಣ ಬೇಡ ತಂದ್ರೆ ಶ್ರವಣ ಬೇಕು. ಒಂದಿನ ಆತ್ಮ ಸಾಕ್ಷಾತ್ಕಾರ ತಿಳಿದಂಗ ಆಗಿರ್ತೈತಿ. ತಿಳಿದ ಮೇಲೆ ಮತ್ತೆ ಯಾಕೆ ಶ್ರವಣ? ಕೆಲವರು ಒಂದು ನಿಯಮ, ನಾವು ದೇವರ ಆಜು ಅಂದ್ರೆ ಕೇಳೋರ್ ಇದ್ದಲ್ಲಿ ಇರ್ಬೇಕು ಒಂದು ಮಾತ, ಹೇಳೋರ್ ಇದ್ದಲ್ಲಿ ಇರ್ಬೇಕು ಒಂದು ಮಾತ. ಇವು ಎರಡು ಬಿಟ್ಟು ಏಕಾಂತ ಇರ್ತನದ್ರ ತಲಿ ಹಾಳು ಮಾಡ್ಕೊತೈತೆ. ತನ್ ತನ್ ತಲಿ ಹಾಳು ಮಾಡ್ಕೊತೈತೆ. ಯಾಕ? ಒಂದು ನಿಯಮ ಹಾಕ್ಯಾರ ಅವ್ರು. ಹೇಳೋರ್ಲಿದ್ರೆ ನೀ ಹೇಳ್ಕೋತ ಇದ್ದಪ್ಪ ಅಂತ ನಿನ್ಗೆ ಅನುಭವ ಹೆಚ್ಚಾಕೋತ ಹೆಚ್ಚಾಕೋತ ಹೋಗ್ತೈತಿ ಆತ್ಮಜ್ಞಾನ ಆದ್ಮೇಲೆ. ಮತ್ತೆ ಇನ್ನ ನಮ್ಗ ಕೇಳೋರು ಯಾರಿಲ್ಲ, ಹಂಗಾದ್ರೆ ಹೇಳೋರ್ ಕೇಳು, ಕೇಳಿ ಕೇಳಿ ಜ್ಞಾನ ಆಗ್ತೈತಿ.
ಅಂತಂದ್ಮೇಲೆ ಇಲ್ಲಿ ಶ್ರವಣ ಮನನ ನಿಧ್ಯಾಸನ ಆತ್ಮಜ್ಞಾನ ಆದ್ಮೇಲೆ ಯಾಕೆ ಬೇಕು ಅನ್ನೋ ಮಾತಿಗೆ ಇವರು ಬೇಕಂತ ಹೇಳ್ತಾರೆ. ಅಂದ್ರೆ ಕೇಳ್ಕೊತಿರ್ಬೇಕು, ಇಲ್ಲ ಹೇಳ್ಕೊತಿರ್ಬೇಕು. ಶ್ರವಣ ಮಾಡ್ಕೋತಿರ್ಬೇಕು, ಶ್ರವಣ ಮಾಡಿದ್ರೆ ಮತ್ತೆ ಅವ್ರಿಗೆ ಹೇಳ್ಕೊತಿರ್ಬೇಕು. ಇವು ಎರಡು ಇಲ್ಲ ಜಾಗದಾಗ ಇದ್ದಪ್ಪ ಅಂತಂದ್ರೆ ಅದು ಎಲ್ಲಿ ಹೋಗ್ತೈತೆ ಗಾಡಿ ಹೇಳಕ್ ಬರಂಗಿಲ್ಲ. ಯಾವ ತೆಗ್ನಾಗ ಹೋಗಿ ಬೀಳ್ತೈತಿ ಹೇಳಕ್ ಬರಂಗಿಲ್ಲ. ಬ್ರೇಕ್ ಇತ್ತು ಸರಳ ಹೋಗ್ತೈತೆ ಅದು ಗಾಡಿ, ಬ್ರೇಕನ್ನು ಹರ್ಕೋತಂದ್ರೆ ಏನ್ ಮಾಡೋರು ನೀವು? ಯಾವ ತೆಗ್ನಾಗ ಹೋಗಿ ಬೀಳ್ತದೆ ಅಂತ ಗೊತ್ತಿಲ್ಲ ಗಾಡಿ. ಹಂಗ ಇಲ್ಲಿ ಒಂದು ನೇಮ್ ಹಾಕ್ಲಾಕತ್ತಾರೆ ಇವ್ರು. ಶ್ರವಣ ಮಾಡ್ಕೋತ್ರಿ ಇರು, ಇಲ್ಲ ಮಾಡವ್ರು ಹೇಳ್ಕೊತ್ರಿ ಇರು, ನೇಮ್ ಹಾಕ್ಲಾಕತ್ತಾರ. ಅದಕ್ಕ 28ನೇ ಟಿಪ್ಪಣಿ ಏನ್ ಹೇಳಿದ್ರು? ಮಹಾವಾಕ್ಯದಿಂದ, 48ನೇ ಟಿಪ್ಪಣಿ ಮಹಾವಾಕ್ಯದಿಂದ ಅವ್ಯವಿತ ಬ್ರಹ್ಮದ ಪರೋಕ್ಷ ಜ್ಞಾನವಾಗುವುದಿಲ್ಲ. ಏನ್ ಹೇಳ್ತಾರೆ ಇಲ್ಲಿ? ಮಹಾವಾಕ್ಯದಿಂದ ಅವ್ಯವಿತ, ಅವ್ಯವಿತ ಅಂದ್ರೆ ದೂರಿದ್ದ ವಸ್ತುವಿಂದ ಅಪರೋಕ್ಷ ಜ್ಞಾನ ಆಗುವುದಿಲ್ಲ, ಸಂಭವಿಸುವುದಿಲ್ಲ. ಆದ್ರೆ ಅಪರೋಕ್ಷ ಜ್ಞಾನವಾಗುತ್ತದೆ. ಪರೋಕ್ಷ ಜ್ಞಾನ ಆಗುದಿಲ್ಲ, ಅಪರೋಕ್ಷ ಜ್ಞಾನ ಮಹಾವಾಕ್ಯದಿಂದ ಆಗ್ತತಿ, ಅವಾಂತರ ವಾಕ್ಯದಿಂದ ಪರೋಕ್ಷ ಜ್ಞಾನ ಆಗ್ತತಿ ಅನ್ನೋ ಸಿದ್ಧ ಮಾಡಿದ್ರೆ. ಅದ್ರ ಮ್ಯಾಲ ಟಿಪ್ಪಣಿ ಬರೆದ್ರ ಇಲ್ಲಿ ಬಹಳ ರಹಸ್ಯ ಇರುತ್ತದೆ ಹೇಳ್ತಾರೆ ಇವರು. ಇಷ್ಟು ಹಗರಿಲ್ಲ ಮಾತಿನಾಗ ಬಹಳ ರಹಸ್ಯ ಐತಿ. ಹೇಗೆ ದಶಮನು ಮನ ಮತ್ತು ನೇತ್ರೇಂದ್ರಿಯಗಳಿಂದ ಪ್ರತ್ಯಕ್ಷ ಮಾಡಿಕೊಳ್ಳಲು ಯೋಗ್ಯವಾದ ಸಂಗಾತದ ಮನ ಮತ್ತು ನೇತ್ರಾದಿ ಸಾಮಗ್ರಿಗಳ ಸಹಿತ ಇದ್ದಾಗಾದ್ರೂ ಕೂಡ ಅಪರೋಕ್ಷ ಜ್ಞಾನವಾಗಲಿಲ್ಲ. ಯಾವಾಗ? ದಶಮನಿ ಮಲೆ ಹಾಕೊಂಬಂದಲ್ಲ 10 ಮಂದಿ ಅದು. ಅವ ನಾನಾನು ಜ್ಞಾನ ಆತಾನ ಅವಾಗ. ಯಾಕ ತಾನು ಬಿಟ್ರೆ ಲೆಕ್ಕ ಮಾಡ್ಲತ್ತಾನ, ಮತ್ತ ತಾನು ಬಿಟ್ರೆ ಲೆಕ್ಕ ಮಾಡ್ತಾನಂತಂದ್ರೆ ಹೆಂಗಾಗ್ತತಿ ಲೆಕ್ಕ? ಕಿಂತು ದಶಮನು ನೀನಿರುವಿ ಎಂಬ ವಾಕ್ಯದಿಂದಲೇ ಅಪರೋಕ್ಷ ಜ್ಞಾನವಾಗುವುದು. ಅಪರೋಕ್ಷ ಜ್ಞಾನ ಆಗ್ಬೇಕಾದ್ರೆ ಏನ್ ಬೇಕ? ಗುರು ಬೇಕ. ನೀನಿದ್ದಿ ಪರಮಾತ್ಮ ಅಂತ ಹೇಳು ಗುರು ಬೇಕಲ್ಲ. ದೇವ್ರು ಇದ್ದಾನದ ಹೇಳು ಗುರುಗಳದಾರ. ನೀನಾದಿ ಅಂತ ಹೇಳೋರು ಬೇಕಲ್ಲ. ನೀನಾದಿ ಅಂತ ಹೇಳೋರು ಅದು ಹಗರ್ ತಗದಿಲ್ಲ. ಯಾವನೋ ಒಬ್ಬ ಹುಡುಗ ಒಂದು ಹೆಣ್ಣು ಬೇಕಾಗಿತ್ತು, ಶ್ರೀಮಂತರ ಹುಡುಗ, ಸಾಕಟ್ಟು ಹೊಲ, ಸಾಕಟ್ಟು ಮನಿ, ಅವು ಯಾವ ಹುಡುಗಿನೂ ಮನಸ್ಸಿಗೆ ಬರುವಲ್ದು. ನೂರಾರು ತೋರಿಸಿದ್ರು. ಕಡೆಗೆ ನಿಂದ್ರಿ ಏನಂತ ಹೇಳಂದ್ರ ಹುಡುಗ ನಾಲ್ಕು ಮಂದಿ ಕೂಡಿ, ನನ್ನ ಪುಸ್ತಕದಾಗ ಒಂದು ಫೋಟೋ ಐತಿ, ಆ ಹುಡುಗಿನ ಆಗ್ತನ ತಗೋ. ತೋರ್ಸಿದ ಫೋಟೋ ಸುಂದರವಾದ ಹುಡುಗಿ ಅದು. ಜಗತ್ತೆಲ್ಲ ತಿರ್ಗಾಡ್ರ, ಆ ಹುಡುಗಿ ಸಿಗಬಾಲ್ದು. ಸುಮ್ ಕೂತ್ರ. ಒಬ್ಬ ಮುದುಕ್ ಬಂದ, ಯಾಕೋ ತಮ್ಮ ಏನಾತು, ಎಲ್ಲಿ ನೋಡಿ ಬಂದ್ರಲ್ಲ ಆತಂದ. ಅಜ್ಜ ಈ ಹುಡುಗಿ ಅಂತ ಹುಡುಗಿನ ಸಿಗಬಾರ್ದು ನನಗಂದವ. ಹಾ, ಹುಡುಗಿದ ಊರಾಗೈತ್ಲ ಅಂದವ. ಮುದುಕಿದ ಊರಾಗೈತಿ ಹುಡುಗಿ ಅಂದವ. ಅಲ್ಲ, ಇದ ಊರಾಗ ಯಾರ ಮನ್ಯಾಗ ಐತದ? ನಿಮ್ ಮನ್ಯಾಗ ಐತೆ ಅಂದವ. ಅಜ್ಜ ನನಗ್ ಸೇರ್ಕೆ ಮಾಡ್ತೇನ ಅಂತಂದವ. ನಿಮ್ ಮನ್ಯಾಗ ಐತೆ ಅದ್ ಹುಡುಗಿ ಅಂದವ. ನಮ್ಮ ಮನ್ಯಾಗಿದ್ರೆ ನನ್ಗೆ ತೋರ್ಸ್ಬೇಕೈತ್ಲ ಅದು ತಂದವ. ತಾಯಿಲಿ ಫೋಟೋ ಅಂದವ. ಹುಚ್ಚ, ಸಣ್ಣವಿದ್ದಾಗ ನೀನು ಪಾತ್ರ ಹೆಣ್ಣು ಪಾತ್ರ ಮಾಡಿ ನಿಂದ ಫೋಟೋ ಮಂದಿದ ಅದ. ನಿನ್ನ ಫೋಟೋ ನೀ ಹುಡುಕಾಡಿದ್ರೆ ನಿನ್ಗೆ ಹೆಂಗ್ ಸಿಗ್ತೈತಿ ನಾನು ಹೇಳು. ಅವಾಗ ಹುಡುಗ ಹಾ ಅಂದವ, ಇದು ನಾನು ಫೋಟೋ ಮರಿ ಹೆಂಗೈತಿ? ನಮ್ದು ಅದ ಸ್ಥಿತಿ ಆಗೈತಿ. ಹಾ, ಅಲ್ಲ, ದೇವ್ರನ್ನ ಹುಡುಕಾಡ್ತಾನ ತಾನ ದೇವ್ರಿದ್ದ ತಂದು ಏನ್ ಅನ್ಬೇಕು? ತಾನ ಬಿಟ್ಟು ದೇವ್ರಲ್ಲ, ಮಣ್ಣು ಬಿಟ್ಟು ಮಣ್ಣಕ್ಕೆಲ್ಲ ಶಾಸ್ತ್ರ ಹೇಳ್ತಾವ, ಮತ್ತೆ ಹುಡುಕಾಡ ತಪ್ಪು ಅಲ್ದ. ಇಲ್ಲ, ನೀನ ದೇವ್ರ ತಂದ್ಕೊಳ್ಳಿ ಜ್ಞಾನ ಆಗಂಗಿಲ್ಲ. ಜ್ಞಾನ ಅದಕ್ಕೆ ಶ್ರವಣ ಬೇಕು, ಮನನ ಬೇಕು, ನಿಧ್ಯಾಸನ ಬೇಕು, ಸೇವಾ ಬೇಕು, ಅಂತಃಕರಣ ಸ್ವಚ್ಛ ಬೇಕು. ಇವೆಲ್ಲ ಇಲ್ಲ ಹೆಂಗಾಗ್ತದೆ ನೋಡಿ ಹೇಳು. ಅದಕ್ಕಂದ್ರೆ ಈ ಮಾತು ಬಾಳ ರಚಿತ ಹೆಂಗ ದಶವನು ಪ್ರತ್ಯಕ್ಷ ಆಗ್ಲಕ್ಕೆ ಹೋಗಿದ್ದಿಲ್ಲ ಅವನ್ನೆಲ್ಲ, ಕಣ್ಣಿದ್ದು ಕಾಲಿದ್ದು. ಹಾ, ಮತ್ತೆ ಅದಾನ ಆ ಹುಡುಗನು ಕಣ್ಣಿದ್ದು ಕಾಲಿದ್ದು ಇಲ್ಲೋ, ಮತ್ತೆ ಯಾಕೆ ಹುಡುಕಾಲಕೈತಿ ಹಣ್ಣ? ಹಾ, ಇದು ಫೋಟೋ ನನ್ನ ಜ್ಞಾನ ಇಲ್ದ ಕೈಗಿಲ್ಲ ಅದು. ಹಂಗ ನಾನೇ ಬ್ರಹ್ಮ ಅಂದ್ರೆ ಜ್ಞಾನ ಇಲ್ದ ಕೈಲ ಇದು. ಮತ್ತೆ ಗುರುರೇ ಹೇಳಿದ ಕೂಡಲೇ ಜ್ಞಾನ ಹೆಂಗಾಗ್ತತೆ? ನೀನ ಬ್ರಹ್ಮದಿ, ನಾನ ಬ್ರಹ್ಮದ ತ್ವಾಲ್ಪ ಏನ್ ಸೇರಿ ಬ್ರಹ್ಮೋ, ಏನ್ ನೋಡ್ತಕ್ಕಂಥ ಕಣ್ಣ ಕಿವಿ ಜ್ಞಾನೇಂದ್ರಿಯಗಳ ಬ್ರಹ್ಮೋ, ಕರ್ಮೇಂದ್ರಿಯಗಳ ಬ್ರಹ್ಮೋ, ಪಂಚ ಪ್ರಾಣಗಳ ಬ್ರಹ್ಮೋ, ಮನ ಇದ್ದೆ ಮನ ಬುದ್ಧಿ ಚಿತ್ತ ಅಹಂಕಾರಗಳ ಬ್ರಹ್ಮೋ. ವಿಚಾರ ಬೇಕು ಬೇಡ ಇದಕ್ಕೆ? ಮತ್ತೆ ಹುಚ್ಚರ ಸಂಧ್ಯಾ ಕೂಡಿ ಹೆಂಗ್ ಹುಚ್ಚಾಗುದಾನ? ಶ್ರವಣ ಬೇಕು ಬೇಡ? ಶ್ರವಣ ಬೇಕ ಇಲ್ಲಿ.
ಎಂಬ ವಾಕ್ಯದಿಂದಲೇ ಅಪರೋಕ್ಷ ಜ್ಞಾನವಾಗುವುದು. ಆದ್ರಿಂದ ದಶಮನು ಅಪರೋಕ್ಷ ಜ್ಞಾನ ಶಬ್ದವು ಕರಣವಾಗಿರುವುದು. ಪ್ರಮಾಜ್ಞಾನ. ಪ್ರಮಾಜ್ಞಾನ ಅಂದ್ರೆ ಯಥಾರ್ಥ ಜ್ಞಾನ. ಆ ಹುಡುಗ ಯಥಾರ್ಥ ಜ್ಞಾನ ಆಗ್ತದೆ, ಫೋಟೋ ನಂದೈತೆ ಅನ್ನೋದು. ಹಂಗ ನಮಗೂ ಯಥಾರ್ಥ ಜ್ಞಾನ ಬೇಕಲ್ಲ, ಒಂದ ಯಥಾರ್ಥ ಜ್ಞಾನ ಬೇಕಲ್ಲ. ಶರೀರ ನಾವು ಅಲ್ಲಿ ನಂದೈತಿವಿ, ಅದಕ್ಕೆ ನಂದನು ನಾ ಆಗಂಗಿಲ್ಲ, ನಾನು ನಂದಾಗಂಗಿಲ್ಲ. ಮತ್ ನಾನು ಕಣ್ಣ, ನಾನು ಮೂಗ ಅಂತೆಲ್ಲ ನಂದ ಐತಿವು. ಮತ್ ನಾ ಯಾರು? ನಂದ ಅನ್ನೋದಾತು, ನಾ ಯಾರು? ನೀ ಯಾರು ಜ್ಞಾನ ಆಗ್ಬೇಕಾದ್ರೆ ಶ್ರವಣ ಮನನ ನಿಧ್ಯಾಸ ಮಾಡಬೇಕು. ಎಲ್ಲ ಕಳ್ಕೋ ದೋಷಗಳು, ಹೌದಲ್ರಿ? ಯಥಾರ್ಥ ಜ್ಞಾನ ಶಬ್ದವು ಕರಣವಿರುವುದು. ಯಥಾರ್ಥ ಜ್ಞಾನ ಆಗ್ಬೇಕಾದ್ರೆ ಏನು ಬೇಕೈತಿ? ಶಬ್ದವೇ ಪ್ರಮಾಣ ಇಲ್ಲಿ. ಶಬ್ದದಿಂದನೇ ಜ್ಞಾನ ಎಲ್ಲ, ಶಬ್ದದಲ್ಲಿ ಕೆಲಸ ಇಲ್ಲ ಇಲ್ಲಿ. ಇನ್ನು ಶಬ್ದದಿಂದ ಹೊರಗಿನ ಎಲ್ಲ ಸಾಕ್ಷಾತ್ ಸಂಬಂಧದ ಜ್ಞಾನ ಆಗ್ತತಿ. ಚರಿಗೆ ಅಂದ್ರೆ ಚರಿಗೆ ಜ್ಞಾನ ಆತು, ಕಲ್ಲಂದ್ರೆ ಕಲ್ಲಿನ ಜ್ಞಾನ ಆತು, ಕಟ್ಟಿಗೆ ಅಂದ್ರೆ ಕಟ್ಟಿಗೆ ಜ್ಞಾನ ಆತು, ಬ್ರಹ್ಮ ಅಂದ್ರೆ ಬ್ರಹ್ಮ ಜ್ಞಾನ ಆಗ್ಬಾರ್ದು. ಇದು ನೋಡು ಹೆಂಗ ಆಗ್ತತಿ ಅದ. ಮತ್ತೆ ಕೆಲವು ಕಾರಣಗಳು ಅದಾವಲ್ಲ. ಶಬ್ದ ಶಕ್ತಿ ವೃತ್ತಿಯಿಂದ ಎಲ್ಲ ಆತಿದ್ದ. ಇನ್ನು ಶಬ್ದದ ಲಕ್ಷಣ ವೃತ್ತಿ ಮಾಡ್ಕೋಬೇಕು, ಲಕ್ಷಣ ವೃತ್ತಿನೂ ಆಗಂಗಿಲ್ಲ. ಫಲವ್ಯಾಪ್ತಿ ಮಾಡ್ಕೋಬೇಕು, ಫಲವ್ಯಾಪ್ತಿ ಆಗಂಗಿಲ್ಲ, ವೃತ್ತಿ ವ್ಯಾಪ್ತಿಗೆ ಹೋಗ್ಬೇಕು, ವೃತ್ತಿ ಆವರಣ ಭಂಗ ಮಾಡ್ಬೇಕು. ಅವಾಗ ನಾನಾ ಇದನ್ನು ಜ್ಞಾನ ಆಗ್ತತಿ. ಮತ್ತೆ ಇಟ್ಟೆಲ್ಲ ಕೆಲಸದಾವಿಲ್ಲ, ಅದನ್ನೇ ಹೇಳ್ತಾರ. ಜ್ಞಾನಕ್ಕೆ ಶಬ್ದವು ಕಾರಣವಾಗಿರುವುದು, ಆದ್ರಿಂದ ಅದು ಪ್ರಮಾಣವೆನಿಸುವುದು. ಎದಕ್ಕೆ ಶಾಸ್ತ್ರ ಪ್ರಮಾಣ, ಇದಕ್ಕೆ ಶಬ್ದ ಪ್ರಮಾಣ. ಇದಕ್ಕೆ ಮನ ಮತ್ತು ನೇತ್ರಗಳು ಸಹಕಾರಿಯಾಗುತ್ತವೆ. ಮನಸ್ಸ ನೇತ್ರ ತಿಳ್ಕೊಳಕ್ ಮತ್ತೆ ಓದ್ಲಕ್ಕ ಕಣ್ ಬೇಕ, ಮತ್ತ ಮನಸ್ಸಿಟ್ಕೊಂಡು ಓದ್ಬೇಕ, ಮನಸ್ಸಿಟ್ಟ ಕೇಳ್ಬೇಕ. ಮತ್ತೆ ಒಳಗೊಂದು ಏನ್ ಇಟ್ಕೊಂಡು ಕೇಳಿದ್ರೆ ಜ್ಞಾನ ಹೆಂಗಾಗ್ತೈತೆ ಅದ. ಹಾಗೆ ಬ್ರಹ್ಮದ ಅಪರೋಕ್ಷ ಬೋಧರೂಪ ಪ್ರಮಾ ಜ್ಞಾನಕ್ಕೆ ಕರಣವು ಮಹಾವಾಕ್ಯ ಶಬ್ದ ಇರುವುದು. ಮಹಾವಾಕ್ಯ ಶಬ್ದ, ಮಹಾವಾಕ್ಯ ಅಂದ್ರೆ ಏನು? ಜೀವಾತ್ಮ ಪರಮಾತ್ಮ ಬೇರೆ ಹೇಳ್ತಕ್ಕಂಥ ವಾಕ್ಯ ಮಹಾವಾಕ್ಯ. ಆದ್ರಿಂದ ಅದು ಪ್ರಮಾಣ ಎನಿಸುವುದು. ಇದಕ್ಕೆ ಸಾಧನವಾದ ಸಂಸ್ಕೃತ ಮನ. ಇದು ನೋಡ ಮಾತು. ಸುಸಂಸ್ಕೃತ ಮನಸ್ಸು ಬೇಕಲ್ಲ ಅದಕ್ಕೆ. ಸಂಸ್ಕೃತ ಅಂದ್ರೆ ಏನು?
ಒಳ್ಳೆ ಅಂದ್ರೆ ಏನು? ಎಲ್ಲ ಮಾಡಿ ಮುಗಿಸಿರ್ಬೇಕು ನೀ. ನೀ ದಾನ ಧರ್ಮ ಪರೋಪಕಾರ ಎಲ್ಲವನ್ನ ಮಾಡಿ ಒಳ್ಳೆ ಮನಸ್ಸು, ನಿನ್ನ ಮನಸ್ಸು ಅಗ್ದಿ ಅದಾಗಿರ್ಬೇಕಲ್ಲ. ಮನಸ್ಸು ಪಕ್ಕು ಬೇಕಲ್ಲ. ಮನ ಏವ ಮನುಷ್ಯ ನಾಮ ಕಾರಣ ಬಂದ ಮೋಕ್ಷ ಏವ. ಮನಸ್ಸು ಮೋಕ್ಷಕ್ಕೂ ಕಾರಣ ಐತಿ, ಬಂಧನಕ್ಕೂ ಕಾರಣ ಐತಿ. ಗುರುಗಳ ಕಡೆ ತಂದಿ ಮೋಕ್ಷಕ್ಕೆ ಕಾರಣ ಆಗ್ತತಿ, ಮಂದಿನ ಶ್ರೀಮಂತ ಕಡೆ ಹೋದಿ ಬಂಧನ ಕಾರಣ ಆಗ್ತತಿ. ನಿಂದ ಹೋದ್ರ ಕಾರಣ ನೋಡ್ರಿ, ಬಹಳ ವಿಚಿತ್ರ ಐತಿ ಅದು. ಏ ಮೈತ್ರಿಯು ಎಲ್ಲಿ ಬರ್ತದೆ? ಮ್ಯಾಗ ಬರ್ ಮ್ಯಾಗಿನ ಮುಗಿಸ್ಲ. ಬೇರೆ ಕೆಲವರು ಹೇಳೋದೇನೆಂದರೆ, ಯಾವ ವಸ್ತುವಿನ ಅಪರೋಕ್ಷ ಜ್ಞಾನವಾಗುವುದು ಅದರಲ್ಲಿ ಅಸಂಭಾವನಾ ವಿಪರೀತ ಭಾವನೆಗಳು ಉಂಟಾಗುವುದಿಲ್ಲ. ಪ್ರತ್ಯಕ್ಷ ಜ್ಞಾನ ಆದ್ಮೇಲೆ ಅಸಂಭಾವನೆ ವಿಪರೀತ ಭಾವನೆ ಬರಂಗಿಲ್ಲ ಕೆಲವರು. ಆದ್ರಿಂದ ಶ್ರವಣಾದಿಗಳು ವಿಫಲವಾಗುತ್ತವೆ. ವಿಫಲ ಅಂದ್ರೆ ಅದ್ರ ಮೇಲೆ ಟಿಪ್ಪಣಿ ಬರ್ಬೇಕಾಗ್ತದೆ. ಹೇ ಮೈತ್ರಿ ಅಂದ್ರೆ ಯಾಜ್ಞವಲ್ಕ್ಯ ಹೇಳ್ತಾರ ಮೈತ್ರಾಗ, ಆತ್ಮನು ನೋಡಲು ಯೋಗ್ಯನಿರುವನು. ಯಾಕೆ ಮೈತ್ರ ಅಂತ ತಗೊಂಡ್ರಿ ಇಲ್ಲಿ? ಆಕೆ ಅಂತ ಕೇಳದಂತ ವಾಕ್ಯ ಇನ್ನೂ ಯಾರು ಕೇಳಿಲ್ಲ. ಸ್ಮೃತಿ ಮಾತ್ರದಿಂದ ಸಂಸ್ಕೃತಿ ದುಃಖ ಅಳೆಯೋದು ಅಂತ ಕೇಳ ಯಾಜ್ಞವಲ್ಕ್ಯನ. ನೆನಪಾದ್ರೆ ದುಃಖ ಬರಬಾರ್ದು ಅದ್ ನನ್ಗೆ ಅಂತದಿದ್ರೆ ಹೇಳ. ಏನಂದ ತ್ವರಿ ವಿಷಯ ಏನ ನಿರ್ವಿಷಯ ನೆಲೆ ನಿಂತು ನೆಲೆ ನಿತ್ರ ನೀನೇ ಸುಖಿಯಪ್ಪೆ. ಮತ್ತೆ ಅನ್ನೇಲಿ ಹುಡುಕೆಲ್ಲ ಕೊಂಟಿ ವಿಷಯದ ಮೇಲೆ ಹತ್ತಿ ಕಳ್ಕೊಳ್ಳಿ. ತ್ವರಿ ವಿಷಯನ ನಿರ್ವಿಷಯದೊಳಗೆ ಹೋಗಿ ನಿಂದ್ರ ನೀನೇ ಸುಖಿಯಪ್ಪೆ. ಹೇಳಂದ ಅಟ್ಟಾಲ ಮತಿ ಉಂಟೆ ಜಡರಿಗೆ ಅದ್ವೈತವನ್ನ ಅರಿಯಲಿಕ್ಕೆ ಸತಿ ನೀನೇ ಸುಕೃತಿ. ಇಂಥ ಬುದ್ಧಿ ಐತೆ ಯಾವ ಕಡೆ ಕೇಳಬೇಕು, ಗುರುಗಳ ಹತ್ರ ಇರ್ಬೇಕು, ಸೇವೆ ಮಾಡ್ಬೇಕು, ಮತ್ತ್ ಸಣ್ಣಾಗಿರ್ಬೇಕಲ್ಲ ಅಲ್ಲಿ. ಮತ್ತೆ ಇಂಥ ಬುದ್ಧಿ ಯಾರಿಗಾರ ಬರ್ತೈತೆ ಮೈತ್ರಿ? ಮತ್ತೆ ಉಂಟೆ ಜಡರಿಗೆ ಸುಮ್ಮ ಹೊಂಟಾವ ಅವು ಜಡ ಬುದ್ಧಿ. ಅಂದ್ಮೇಲೆ ಸುಸಂಸ್ಕೃತ ಮನ ಬೇಕು ಇದಕ್ಕೆ, ಸುಸಂಸ್ಕೃತವಾದ ಬುದ್ಧಿ ಬೇಕು ಇದಕ್ಕೆ, ಮತ್ತೆ ಒಳ್ಳೆ ಗುಣ ಬೇಕು ಇದಕ್ಕೆ, ಎಲ್ಲ ಹೇಳ್ತಾರ ಅವ್ರು. ಹೇ ಮೈತ್ರಿ, ಆತ್ಮನು ನೋಡಲು ಯೋಗ್ಯದನವ, ಅನುಭವ ಮಾಡ್ಕೊಳಕ್ ಯೋಗ್ಯದನವ, ಶ್ರವಣ ಮಾಡಲು ಯೋಗ್ಯನಿರುವನು, ಕೇಳಕ್ಕೂ ಯೋಗ್ಯದನವ.
ಮನನ ಮಾಡಲು ಯೋಗ್ಯನಿರುವನು. ಕೇಳಿದ್ದದನ್ನು ಪುನಃ ಪುನಃ ಮನನ ಮಾಡ್ಲಕ್ಕ ಅದು ಯೋಗ್ಯದಾನ. ನಿಧ್ಯಾಸನ ಮಾಡಲು ಯೋಗ್ಯನಿರುವನು. ಇವೇ ಮೊದಲಾದ ಶ್ರುತಿಗಳಿಂದ ಪ್ರತಿಪಾದಿತವಾದ ಆತ್ಮದರ್ಶನದ ಸಾಧನಗಳು ಶ್ರವಣಾದಿಗಳು ನಿಷ್ಫಲ ಆಗುವುದಿಲ್ಲ. ಕೇಳಿದ ಮಾತು ನಿಷ್ಫಲ ಆಗುವುದಿಲ್ಲ, ಕೇಳಬೇಕು. ಕಿಂತು ಸಫಲವಾಗಲು ಯೋಗ್ಯ ಇರುತ್ತವೆ. ನಿಷ್ಫಲ ಆಗಲ್ಲ, ಸಫಲ ಆಗಲಿಕ್ಕೆ ಯೋಗ್ಯದಾವು. ಕೇವಲ ಮಹಾವಾಕ್ಯದಿಂದ ಅಪರೋಕ್ಷ ಜ್ಞಾನದ ಅಂಗೀಕಾರ ಮಾಡುವುದ ಶ್ರುತಿಯು ಶ್ರವಣಾದಿ ಸಾಧನಗಳು ನಿವರ್ತಿಗಳಾದ ಸಂಭಾವನಾ, ವಿಪರೀತ ಭಾವನಾ, ದೋಷದ ಅಭಾವದಿಂದ ನಿರೋಗಿ ಔಷಧ ಸೇವಿಸಂತೆ ಶ್ರವಣಾದಿಗಳು ನಿಷ್ಫಲವಾಗುವವು. ಮತ್ತೆ ಶಂಕ ತಂದಿಲ್ಲ. ಈ ಅಭಿಪ್ರಾಯ ಇರೋದು ಅಂದ್ರೆ ಅವು ನಿಷ್ಫಲ ಆಗ್ತಾವ ಅಂತ ಹೇಳಿದ್ದವ. ರೋಗನೇ ಇಲ್ಲ, ಗುಳಿಗೆ ಯಾಕೆ ತಗೋಬೇಕು? ಹಂಗ ಅವು ಶ್ರವ ಪ್ರಮಾಣದ ದೋಷ ಇಲ್ಲ, ಪ್ರಮೇಯದ ದೋಷ ಇಲ್ಲ, ವಿಪರೀತ ಭಾವನೆ ಇಲ್ಲ, ಅವನ್ನ ಯಾಕೆ ಮಾಡ್ಬೇಕು? ಮತ್ ಕೇಳಿದಿಲ್ಲ, ಹೌದಲ್ರಿ? ಮುಗಿತ್ಲ ಟಿಪ್ಪಣಿ. ಈ ಶಂಕೆಯು ಸಂಭವಿಸೋದಿಲ್ಲ ಅಂತ ಕೇಳ್ತಾರೆ ಇವ್ರು. ಮತ್ತ್ಯಾಕೆ ಮಾಡ್ಬೇಕು, ನಿರೋಗಿ ಯಾಕೆ ಗುಳಿಗೆ ತಗೋಬೇಕಂತ ನೀವು ಕೇಳಿದ್ರೆ ನೋಡ, ಇದು ಸಂಭವಿಸೋದಿಲ್ಲ. ಯಾಕೆಂದ್ರೆ ಹೇಗೆ ಮೃತ್ಯುವಿನ ರಾಜನಿಗೆ ಮೃತ್ಯುವಿನ ಪ್ರತ್ಯಕ್ಷ ಜ್ಞಾನ ನೇತ್ರದ್ವಾರ ಇದ್ದಾಗೆ ಆದ್ರೂ ವಿಪರೀತ ಭಾವನ ದೂರವಾಗಲಿಲ್ಲವೋ, ಹಾಗೆ ಮಹಾವಾಕ್ಯದಿಂದ ಬ್ರಹ್ಮದ ಅಪರೋಕ್ಷ ಜ್ಞಾನವಾಗುವುದು. ಆದರೆ ಯಾರ ಬುದ್ಧಿಯಲ್ಲಿ ಅಸಂಭಾವನಾ ವಿಪರೀತ ಭಾವನಾ ದೋಷಗಳಿರುವೋ ಆ ದೋಷ ರೂಪ ಕಲಂಕ ಸಹಿತವಾದ ಜ್ಞಾನವು ಸಫಲಕ್ಕೆ ಕಾರಣವಾಗುವುದಿಲ್ಲ. ಕಲಂಕಿತನ ಹೆಂಗ್ ಕಾರಣ ಆಗ್ತದೆ? ಅವು ದೋಷಗಳಿದ್ದು ಅಂದ್ರೆ ಜ್ಞಾನ ಆಗುದಿಲ್ಲ. ಆದ್ರಿಂದ ದೋಷದ ನಿವೃತ್ತಿಗೋಸ್ಕರ ಶ್ರವಣಾದಿಗಳು ಮಾಡಲಿ. ಇನ್ನು ಬೇರೆ ಬುದ್ಧಿ, ಇನ್ನು ಯಾರ ಬುದ್ಧಿಯಲ್ಲಿ ದೋಷ ಇರುವುದಿಲ್ಲ ಅವ್ರು ಬಿಡ್ಲಿ. ಈ ರೀತಿಯಿಂದ ಜ್ಞಾನದ ಸಾಧನಗಳು ಮಹಾವಾಕ್ಯವಿರುತ್ತವೆ. ಜ್ಞಾನ ಸಾಧನಗಳು ತತ್ವಮಸಿ ಮಹಾವಾಕ್ಯವಿರುತ್ತವೆ, ಶ್ರವಣಾದಿಗಳಲ್ಲ. ಆದರೆ ಜ್ಞಾನಕ್ಕೆ ಪ್ರತಿಬಂಧಕವಾದ ಯಾವ ದೋಷಗಳಿರುವ ಅಂದ್ರೆ ಆ ಪ್ರತಿಬಂಧ ತೆಗಿ ಸಂಬಂಧ ಅವು ಬೇಕಾಗ್ಯಾವ. ಮುಳ್ಳು ಮುರಿದೈತಿ, ಆ ಮುಳ್ಳು ತೆಗಿಬೇಕಾದ್ರೆ ಇನ್ನೊಂದು ಮುಳ್ಳು ತರಬೇಕು, ಮತ್ತೆ ಮುಳ್ಳಿನಿಂದ ತೆಗಿಬೇಕು, ಎರಡು ಕೂಡ ಒಗಿಬೇಕು. ಮತ್ತೆ ಏನ ಅದೊಂದು ಇಟ್ಕೋಬೇಕು.
ಹಂಗೈತಿ ನೋಡಿ ಇದು. ದೋಷಗಳಿರುವ ಅವುಗಳ ನಾಶವಾಗಿ ಶ್ರವಣಾದಿಗಳು ಇರುವ ಅವಕ್ಕೆ ನಾಶಕ್ಕೆ ಪ್ರಮಾಣ ಪ್ರಮೇಯ ದೋಷಗಾಗಿ ಅವು ಬೇಕು. ಆದ್ರಿಂದ ಶ್ರವಣಾದಿಗಳು ಜ್ಞಾನದ ಹೇತುಗಳಾದ ಹೇಳುತ್ತದೆ. ಶ್ರವಣಾದಿಗಳು ವಿವೇಕಾದಿಗಳ ಕಾರಣವಾಗಿರುವುದು. ಶ್ರವಣ ಮಾಡ್ಬೇಕಾದ್ರೆ ವಿವೇಕ ಬೇಕಲ್ಲ, ಆತ್ಮಾನಾತ್ಮ ಬೆನ್ ಪಡಿಸುತ್ತ ವಿವೇಕ ಬೇಕಲ್ಲ, ವಿವೇಕ ಪಡಿಸ್ಬೇಕಾದ್ರೆ ಬುದ್ಧಿ ಬೇಕಲ್ಲ ಅಂತದ. ಮತ್ತೆ ಜಡ ಬುದ್ಧಿ ಅವ್ರಿಗೆ ಹೆಂಗಾಗ್ತತೆ ಹೇಳುತ್ತದೆ. ಆದ್ರಿಂದಲೇ ವಿವೇಕಾದಿಗಳು ಜ್ಞಾನದ ಸಾಧನಗಳ ಪರಂಪರ. ನಾಲ್ಕು ಸಾಧನ ಸಂಪನ್ನ ಸಹಿತನಾದ ಯಾವ ಪುರುಷನಿರುವನೋ ಅವನು ಅಧಿಕಾರಿ ಎನಿಸುತ್ತಾನೆ. ಇದಕ್ಕೆ ಅಧಿಕಾರಿ ನೋಡಿ ಜ್ಞಾನಕ್ಕೆ, ಅನಾಧಿಕಾರಿಗಳಿಗೆ ಕೆಲಸ ಇಲ್ಲ ಇಲ್ಲಿ. ಸಾಧನ ಸಂಪನ್ನೇ ಅಧಿಕಾರಿ. ಹೆಣ್ಣು ಕೊಡ್ಬೇಕಾದ್ರೆ, ಲಗ್ನ ಮಾಡ್ಬೇಕಾದ್ರೆ ಸಣ್ಣ ಕೂಸಿನೂ ಮಾಡ್ಲಾಕ್ ಬರಂಗಿಲ್ಲ, 80 ವರ್ಷ ಮುದುಕಿನೂ ಲಗ್ನ ಮಾಡ್ಲಾಕ್ ಬರಂಗಿಲ್ಲ. ಹುಡುಗಿ ಅಧಿಕಾರಕ್ಕೆ ಬಂದಾಗ ಮಾಡ್ಬೇಕಲ್ಲ. ಹಂಗ ಇಲ್ಲಿ ಅಧಿಕಾರಿಯನ್ನ ಅಪೇಕ್ಷೆ ಮಾಡ್ತೈತಿ. ಮಲ ವಿಕ್ಷೇಪ ಕಳ್ಕೊಂಡಿರ್ಬೇಕು, ಆವರಣ ದೋಷ ಇರಬೇಕು.
ಆವರಣ ದೋಷ.
ಅವರೇ ಶಾಸ್ತ್ರಕ್ಕೆ ಅಧಿಕಾರಿಗಳು, ಅವ್ರಿಗೆ ಹೇಳ್ಬೇಕು. ಅದ್ರ ಮೇಲೆ ಅವ್ನು ಟಿಪ್ಪಣಿ ಮಾಡಿದ್ರು. ಜ್ಞಾನಕ್ಕಿಂತ ಪೂರ್ವದಲ್ಲಿ ಸಗುಣ ಬ್ರಹ್ಮ ಸಾಕ್ಷಾತ್ಕಾರ ಪರ್ಯಂತರವಾಗಿ ಯಾವ ಉಪಾಸನೆ ಆಗಿರ್ಬೋದು ಅವ್ರಿಗೆ ಏನಾಗಬೇಕು? ಕರ್ತೋಪಾಸನೆಗಳನ್ನು ಬೇಕು. ಅವ್ರಿಗೆ ಏನ್ ಅನ್ಬೇಕು? ಕರ್ತೋಪಾಸನೆಗಳು ಅಂದ್ರೆ ಎಲ್ಲ ಮಾಡ್ಕೊಂಡು ತಯಾರಾಗಿ ಬಂದಾರಂತ ಅವ್ರು. ಹೆಂಗ ಈ 18 ವರ್ಷ ಹುಡುಗಿ ಲಗ್ನ ಮಾಡ್ತಾರಲ್ಲ, ಹಂಗ ಅವ್ರಲ್ಲೆಲ್ಲ ತಯಾರೈತಿ. ಕೇಳಿದ ಕೂಡಲೇ ಗಪ್ಪನೆಲ್ಲ ಹಿಡ್ಲಕತ್ತೈತಿ ಒಳಗೆ. ಕೆಸರ ಕಲ್ಲು ಹೋದ ಕೂಡಲೇ ಹಿಡ್ಕೊತೈತಿಲ್ಲ ಅಲ್ಲೇ. ಹಂಗ ಗುರುಗಳು ವಾಯ್ಕೊಳ್ಳೆಲ್ಲ ಒಳಗೆ ಹೃದಯದಾಗ ಹಿಡಿಬೇಕಲ್ಲ ಅದನ್ನ. ಅವೆಲ್ಲ ಗಪ್ಪ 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 ಹಿಡಿತಾವ ಹಿಡಿತಾವ. ನಾಲ್ಕು ಸಾಧನಗಳಿದ್ದಾವ್ರ. ಬರ್ಸೋರಿನ ದೃಷ್ಟಾಂತ ಮುಗಿತಾನೆ ಏನಾಯ್ತು?
51ರ ಟಿಪ್ಪಣಿ.
51ನೇ ಟಿಪ್ಪಣಿ ಮಾಡ್ತೀನಿ.
ಜ್ಞಾನಕ್ಕಿಂತ ಪೂರ್ವದಲ್ಲಿ.
ಸಗುಣ
ಜ್ಞಾನಕ್ಕಿಂತ ಪೂರ್ವದಲ್ಲಿ ಸಗುಣ ಬ್ರಹ್ಮದ ಸಾಕ್ಷಾತ್ಕಾರ ಪರ್ಯಂತರವಾಗಿ ಯಾವ ಉಪಾಸನೆ ಆಗಿರುವುದು ಅಂದ್ರೆ ಮೊದಲೇ ಎಲ್ಲ ಮಾಡ್ಕೊಂಡು ಬಂದಿರ್ಕೊ, ತಯಾರು ಹಾಕೊಂಡ ಮಲದೋಷ ಕಳ್ಕೊಂಡಿರ್ಬೇಕು. ಏನ್ ಮಾಡಿ ಪೂಜಾದಿಗಳು ಮಾಡಿ ಇನ್ನು ಧ್ಯಾನ ಮಾಡ್ಕೊಂಡು ಕ್ಷಿಪ್ ದೋಷನು ಕಳ್ಕೊಂಡಿರ್ಬೇಕು ಅವ. ಅವ್ರನ್ನ ಮಾತ್ರ ಅವಂಗ ಆಗುದಿಲ್ಲ, ಗುರುಗಳು ಕಳೆಯವ್ರ ಅದನ್ನ. ಕರ್ತೋಪಾಸ್ತಿ ಆದ್ರಿಂದ ಭಿನ್ನವಾಗಿರೋದಕ್ಕೆ ಅಕರ್ತೋಪಾಸ್ತಿ, ಅದು ಭಿನ್ನವಾದ ಅಕರ್ತೋಪಾಸ್ತಿ ಅಂತಾರೆ. ಕರ್ತೋಪಾಸ್ತಿ ಅಂದ್ರೆ ಮಾಡಿದವ, ಅಕರ್ತೋಪಾಸ್ತಿ ಅಂದ್ರೆ ಏನು ಮಾಡಿಲ್ಲ ಅವ ಎನ್ನುತ್ತಾರೆ. ಅವುಗಳಲ್ಲಿ ಕರ್ತೋಪಾಸ್ತಿಗಳ ವೈರಾಗ್ಯದ ಸಾಧನಗಳ ತೀವ್ರವಾಗಿರ್ತಾವ. ಅವನಲ್ಲಿ ವೈರಾಗ್ಯ ಇರ್ತತೆ, ವಿವೇಕ ಇರ್ತತೆ. ವೈರಾಗ್ಯ ಅಂದ್ರೆ ಏನ? ತೊರೆದ್ರಲ್ಲ ಮತ್ತೆ ಯಾರಿಗಾದ್ರು ಉತ್ತರಿಪದೆ ಚಂದ ಅಮ್ಮಮ್ಮ ಒಂದ್ ಬಿಟ್ಟು ಬಂದಿ ಮತ್ತೆ ಆ ಕಡೆ ಆ ಕಡೆ ಎಣಿಕೆ ಹಾಕುದು.
ಮನಿ ಮಾರ ಎಲ್ಲಾನು ತೊರೆದು ಬಂದ್ವಿ ನಾವು, ಮತ್ತೆ ಯಾಕೆ ಆ ಕಡೆ ಹೋಗುದು? ಇದಕ್ಕೆ ವೈರಾಗ್ಯ ಅಂತಾರೆ. ಈ ಲೋಕದ ಭೋಗ ಆಗ್ಲಿ ಸ್ವರ್ಗ ಲೋಕದ ಭೋಗ ಆಗ್ಲಿ ಹೆಂಗದ ಇವ? ನಾಯಿ ಬಿಟ್ಟು ಮಲದಂತಿದ ಇವ. ಹಾ, ಇಲ್ಲಿ ದೋಷ ಐತಿ, ಅಲ್ಲಿ ದೋಷ ಐತಿ. ಆದ್ರಿಂದ ಪ್ರತಿಪಾದ ಕಾಣಿಸುವ ಮತ್ತು ಕೃತೋಪಾಸಗಳಲ್ಲಿ ಎಲ್ಲ ಕಾಣ್ತಾವ ಅವು. ವೈರಾಗ್ಯ ಐತಿ, ವಿವೇಕ ಐತಿ. ಅಕೃತೋಪಾಸಗಳಲ್ಲಿ ಅದಾವ, ಕಣ್ಣಿ ಕಾಣಂಗಿಲ್ಲ ಅವು. ಅಕೃತೋಪಾಸಗಳ ಸಾಧನಗಳು ಮಂದವಿರುತ್ತವೆ. ಆದ್ರಿಂದ ಪ್ರಸಿದ್ಧವಾಗಿ ಕಾಣಿಸೋದಿಲ್ಲ ಯಾರಲ್ಲಿ? ಅಕೃತೋಪಾಸಗಳಲ್ಲಿ. ಕಿಂತು ಗುಪ್ತವಾಗಿರುತ್ತವೆ. ಒಂದಿದ್ರೆ ಸಾಕು. ಇಲ್ಲಿ ಬಂದಾರಂದ ಮೇಲೆ ವಿವೇಕದೇ ಐತಿಲ್ಲ, ವೈರಾಗ್ಯದೇ ಐತಿಲ್ಲ, ಒಂದಿತ್ತಂದ್ರೆ ಎಲ್ಲ ಇರುತ್ತಾವ ಒಳ ಗುಪ್ತವಾಗಿ. ಆದ್ರೆ ಶಾಸ್ತ್ರದ ಒಂದು ಇಲ್ಲೊಂದು ದೃಷ್ಟಾಂತ ಕೊಡ್ತಾರ. ಆದ್ರೆ ವಸ್ತ್ರದ ಒಂದು ಸೆರಗವನ್ನು ಹಿಡಿದು ಅಂದ್ರೆ ಕೌದಿ ಒಂದ್ ಮೂಲಿ ಹಿಡಿದ್ರೆ ನಾಲ್ಕು ಮೂಲಿ ಸಿಗ್ತಾವೆ, ಮೂರು ಮೂಲಿ. ಒಂದ್ ಮೂಲಿ ಹಿಡಿದ್ರೆ ನಾಲ್ಕು ಮೂಲಿ ಸಿಗ್ತಾವಲ್ಲ, ಹಂಗ ಒಂದಿದ್ರೆ ಸಾಕು, ಉಳ್ಕೆ ಎಲ್ಲ ಒಳಗಿರ್ತಾವ. ವಸ್ತ್ರವನ್ನು ಹಿಡಿಯುವುದು ಹಾಗೆ ನಾಲ್ಕು ಸಾಧನಗಳಲ್ಲಿ ಒಂದು ಸಾಧನ ನಿಶ್ಚಯವಾಗಿದ್ದರೆ ಸಾಕು. ವಿವೇಕರಿರ್ಲಿ, ವೈರಾಗ್ಯರಿರ್ಲಿ, ಷಡ್ ಸಂಪತ್ತಿರ್ಲಿ, ಮುಮುಕ್ಷತ್ವ ಇರಲಿ, ಉಳಿದ ಸರ್ವ ಸಾಧನಗಳು ಗುಪ್ತವಾಗಿ ಇರುತ್ತವೆ ಎನಿಸುತ್ತವೆ ಎಂಬುದನ್ನು ನಿಶ್ಚಯವಾಗುತ್ತದೆ. ಯಾಕೆಂದ್ರೆ ವಿವೇಕಾದಿ ನಾಲ್ಕು ಸಾಧನಗಳು ಪರಸ್ಪರ ಸಹಕಾರಿಗಳಾಗಿರುತ್ತವೆ. ವಿವೇಕ ಏನ್ ಮಾಡ್ತೀವಿ? ವೈರಾಗ್ಯ ಹುಟ್ಟಿಸ್ತೈತಿ. ಆತ್ಮಾನಾತ್ಮಗಳ ತಿಳ್ಕೊ ವಿವೇಕ ಬೇಕು ಬೇಡ? ಈ ಶರೀರ ಅಂದ್ರೆ ಏನು, ನಾ ಅಂದ್ರೆ ಏನು, ಇಂದ್ರಿಯಗಳು ಅಂದ್ರೆ ಏನು, ನಾ ಆತನು, ಇವು ಯಾವ ನಾನಲ್ಲ, ನಾ ಅಂದ್ರೆ ಯಾರು? ಸಾಧನಗಳು ಪರಸ್ಪರ ಸಹಕಾರಿಗಳ ಆಗಿರ್ತವೆ. ಯಾರು ಯಾವ ಪ್ರಕಾರ ಸರ್ದಾ ಮತ್ತ ಗುರುಗಳನ್ನ ಸರ್ದಾ ಬೇಕಲ್ಲ. ಸರ್ದಾ ತೀವ್ರ ಆಸಕ್ತಿ ಉಳ್ಳವ್ರು. ತಿಳ್ಕೊಬೇಕನ್ನೋ ತೀವ್ರ ಆಸಕ್ತಿ ಬೇಕಲ್ಲ. ನಾ ಯಾವಾಗ ನಾನು ಸ್ವಲ್ಪ ತಿಳ್ಕೊಂಡಿನು, ಯಾವಾಗ ಆತ್ಮ ಜ್ಞಾನ ಮಾಡ್ಕೊಂಡಿನು, ಯಾವಾಗ ನಾ ಮುಕ್ತ ಆದಿನು, ತೀವ್ರ ವೈರಾಗ್ಯ ಬೇಕಲ್ಲ. ಬುದ್ಧಿವಂತ ಪುರುಷನಾದ್ರೂ ಅವರಿಗೆ ಜ್ಞಾನವೇ ಆಗುತ್ತದೆ. ಇದುವೇ ವಿವೇಕ ಬರುತ್ತದೆ. ಅವರಿಗೆ ಜ್ಞಾನ ಹಾಗೇ ತೀರ್ತತಿ ಅಂತ ಹೇಳಿದ್ರು. ಗುರುತು ದೃಷ್ಟಾಂತ ಕೊಟ್ರು, ನಿಮ್ಗೆ ಗುರ್ತಾಗ್ಲಿಲ್ಲ. ಹಂಗಂದ್ರೆ ಏನಂತಂದ್ರೆ ಜ್ಞಾನ ಆದ್ರೂ ಸಂಶಯ ಹೋಗಲ್ದವ್ರು ಗುರ್ತಾತ್ಲ ಒಳಗ. ಹೆಂಗತ್ತಂದ್ರೆ ಒಬ್ಬ ರಾಜ ಇದ್ದ. ರಾಜನಿಗೆ 10 ಮಂದಿ ಇದ್ರು ಮಂತ್ರಿಗಳ. ಒಬ್ಬನ ಮೇಲೆ ಬಾಳ ಪ್ರೇಮ ಇದ್ದ ಅವ. ಯಾರ ಮೇಲೆ? ಬುರ್ಸನ್ ಮೇಲೆ. ರಾಜ ಏನ್ ಮಾಡವ, ಸನ್ಮಾನ ಮಾಡೋದಕ್ಕ ಇವನ್ ಕಳ್ಸವ. ಎಲ್ಲಿ ಎಲ್ಲಿ ಸನ್ಮಾನ ಮಾಡ್ಕೊಳ್ಳೋದಿರ್ತೈತ್ಲ ಯಾರನ್ನ? ಬುರ್ಸನ. ಯುದ್ಧ ಬರ್ತಂದ್ರ ಅವ್ನ 9 ಮಂದಿ ಕಳ್ಸವ.
ಅವ್ರಂದ್ರು, ರಾಜ ಹಿಂಗ್ಯಾಕ್ ನಮ್ಗೆ ಭೇದ ಮಾಡ್ಲಾಕತ್ತಾನು? ಒಳ್ಳೆ ಕೆಲಸ ಸರಿ ಅವನ್ ಕಳಿಸ್ತಾನ, ಉಳ್ಕಿ ಕೆಲಸ ಸರಿ ನಮ್ಮನ್ನ ಕಳಿಸ್ತಾನ, ಹಿಂಗ್ಯಾಕ್ ಮಾಡ್ತಾನು? ಹೆಂಗಾರೆ ಮಾಡಿ ಅವನು ತೆಗ್ದೇ ಬಿಡ್ನು. ಯಾವನ ಬರ್ಸುನ ಅವನ್ ಸತ್ತಿರಬಾರ್ದು, ರಾಜನೇ ಅವಂಗ ವಿರೋಧಾಗಿರ್ಬೇಕ ಅಂತ ಹೇಳಿ ಏನ್ ಮಾಡಿದ್ರತ್ತಂದ್ರೆ, ಸುಮ್ ಸುಮ್ಕ ತೆಳ್ಯಾಕ ಯುದ್ಧ ಬತ್ರಿ, ರಾಜರು ಬಂದಾರ ಯುದ್ಧಕ್ಕ, ಹೆಂಗ್ ಮಾಡೋದು ಹೋಗ್ರಿ ಅಂದವ ರಾಜ. ಏ ಅವನು ಕರ್ಕೊಂಡು ಹೋಗೋರು ನಾವು, ಯಾರನ್ನ ಬರ್ಸುನ ಉಳ್ಕಿದಕ್ಕೆ ಅವ್ನು ಕಳಿಸ್ತಾರ, ಇಲ್ಲ ಕಳಿಸಾಗಿಲ್ಲ ನೀವು, ಕರ್ಕೊಂಡು ಹೋಗೋರು ನಾವು. ಅವ ಅಂದ, ಮತ್ ಕರ್ಕೊಂಡು ಹೋದಾರ ಹೋಗ್ರಿ ಅಂತಂದ. ಹೋದ್ರ ಅಲ್ಲೇನು ಇದ್ದಿಲ್ಲ ಇಲ್ಲ, ಹೋಗಿ ಒಂದು ಅಡವ್ಯಾಗ ಅವನ ಅರಿವಿ ಎಲ್ಲ ಕಳ್ಸ್ಕೊಂಡ್ರು. ಅರಿವಿ ಎಲ್ಲ ಕಳ್ಸ್ಕೊಂಡು ಬಂದ್ ಕಿಶಿಂದ ಏನ್ ಹೇಳಿದ್ರೆ, ಬರ್ಸು ಸತ್ತ ಹೋದ್ರಿ, ಅವನ ಅರಿವಿ ತಂದೆ ನೋಡ ಸತ್ತ ಹೋದ. ಅವ ಏನ್ ಹೇಳಿದ್ರೆ, ನೀ ಬಂದರ ನಿನ್ ರಾಜ ಕೊಲೆನ ಮಾಡ್ತಾರ, ಬರ್ತು ಸತ್ತಾನ ದೆವ್ವ ಆಗ್ಯಾರ ಅಂತ ಹೇಳ್ಬಿಟ್ರು ರಾಜಾಗ. ಮತ್ತ ಬತ್ಲೆ ತಿರುಗಾಡ್ಲತ್ತಾನ ದೆವ್ವ ಆಗ್ಬಿಟ್ಟಾನ. ಮತ್ತೆ ಇವನ್ ರಾಜ ಅಕಸ್ಮಾತ್ ಒಮ್ಮೆ ಅರಣ್ಯಕ್ಕೆ ಹೋದಾಗ ರಾಜರ ಅಂತ ಬಂದ, ಹೂ ಹಾರಿಬಿಟ್ರ ರಾಜ, ದೆವ್ವ ಅಂತ ಹೇಳ್ಬಿಟ್ರಲ್ಲ. ಮತ್ತ ಅವ್ನ್ ಪ್ರತ್ಯಕ್ಷ ಜ್ಞಾನ ಆಗಿ ಆತಿಲ್ಲ, ಏನ್ ಮಾಡ್ಲಾಯ್ತಿ? ನಾನು ನೀನು ಪರಮಾತ್ಮ ತಿಳಿಯಟ್ ಹೇಳಿದ್ರು ಹೊರಗಿನ ದೆವ್ವಗಳು ಬಡ್ಕೊಂಡ್ರು ಮತ್ ನೀವು ಮತ್ ನಾ ಜೀವಾತ್ಮನವ್ರ ಅಲ್ಲಿ ಹೋಗಿ ಯಾಕ ಶಬ್ದ ಅಂತ ಶಕ್ತಿ ಐತಿ. ಅದಕ್ಕ ಬರ್ಚುನ್ ದೃಷ್ಟಾಂತ ಕೊಟ್ರಲ್ಲಿ ನೋಡಪ್ಪ, ನೀ ಎಷ್ಟೋ ಶ್ರವಣ ಮಾಡು, ಎಷ್ಟೋ ಮನನ ಮಾಡು, ಎಷ್ಟೋ ನಿಧ್ಯಾಸ ಮಾಡು, ಹೇಳವ್ರಲ್ಲಿ ಇರುವ ಒಂದ್ ಮಾತ, ಕೇಳವ್ರಲ್ಲಿ ಇರುವ ಒಂದ್ ಮಾತ, ಅಂದ್ರೆ ನಿನ್ ಕಲ್ಯಾಣ ಆಗ್ತೈತಿ. ಯಾವಾಗ ಜ್ಞಾನ ಆದ್ಮೇಲೆ ಇದು ಜ್ಞಾನ ಆದ್ಮೇಲೆ ಇದು ಇಷ್ಟ್ ಕೆಲಸ ಐತಿ. ಮತ್ತ ಜ್ಞಾನ ಆಗೈತಿ ಸುಮ್ ಕುಂಡ್ರಂಗಿಲ್ಲ, ಜ್ಞಾನ ಆದ್ಮೇಲೆ ಇಷ್ಟು ಕೆಲಸ ಐತಿ. ಮುಂದಿನ ವಿಷಯ ನಾಳಿನ ದಿವಸ. ಜೈ ಮಂಗಲಂ, ಜೈ ನಮ್ ಪಾರ್ವತಿ.